ನಿಮ್ಮ ಸೂಪರ್ ಟೈಮ್ಸ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ಆಶಾಗಳದು ಸ್ಟ್ರೈಕ್ ಪ್ರತಿ ಸಾರಿ ಮಾಡಾಕತ್ತೀವಿ, ಅದಕ್ಕೇನು ರೆಸ್ಪಾನ್ಸ್ ಮಾಡಾಕತ್ತಿಲ್ರಿ ಸರು. ಜನವರಿಯಾಗ ಸ್ಟ್ರೈಕ್ ಮಾಡಿದ್ದೆವು, ನಾಲ್ಕು ದಿವಸ ತನಕ ಸ್ಟ್ರೈಕ್ ಮಾಡಿದೆವು ಫ್ರೀಡಮ್ ಪಾರ್ಕ್ನಲ್ಲಿ. ಅದರಲ್ಲಿ ಸದಕ ಸರ್ ಏನಂದ್ರು, ಆದೇಶ ಮಾಡ್ತೀವಿ ಅಂತಂದು ಮೀಡಿಯಾದಾಗೂ ಹೇಳ್ಯಾರು, ಎಲ್ಲರೂ ಹೇಳ್ಯಾರ. ಮನವಿ ಕೊಟ್ಟದ್ದು ಸದಕ ಕೊಡ್ತೀವಿ ಅನ್ನೋಣ ನಾವು ವಾಪಸ್ ಸ್ಟ್ರೈಕ್ ವಾಪಸ್ ತಗೊಂಡು ಬಂದೀವಿ. ಇನ್ನೂವರೆಗೂ ಒಂದು ಪೈಸಾ ಜಮಾ ಆಗಿಲ್ಲ. ಒಂದು ಸಾವಿರ ರೂಪಾಯಿನೂ ಹೆಚ್ಚುವರಿ ಮಾಡ್ತೀವಿ ಅಂತಂದಿದ್ರು, ಅದನ್ನು ಸದಕ್ ಮಾಡಿಲ್ಲ. ಕೆಲಸ ಮಾತ್ರ ಜಾಸ್ತಿ ಆಗ್ತೈತಿ, ಪೇಮೆಂಟ್ ಮಾತ್ರ ನಮಗೆ ಕೈಗೆ ಹತ್ತಾಕತಿಲ್ಲ. ಐದು ಸಾವಿರ ರೂಪಾಯಿದಾಗ ಹೆಂಗೆ ದುಡಿಬೇಕ್ರಿ ನಾವು? ಎಲ್ಲ ಫೋನಿನ ಮ್ಯಾಗ ಆನ್ಲೈನ್ ಡಾಟಾ ಎಂಟ್ರಿ ಮಾಡ್ರಿ ಅಂತ ಹೇಳ್ತಾರೆ. ಅದ್ರ ತಕ್ಕ ಪೇಮೆಂಟು ಕೊಡಾಕ್ತಾ ಇರಲ್ಲ. ಎನ್ ಸಿ ಡಿನೂ ಮೊಬೈಲ್ದಾಗ ಮಾಡ್ತಾರು. ಇನ್ನು ಪ್ರತಿಯೊಂದು ಇಮ್ನಾಸಿನೂ ಸದಕ್ಕೆ ನಾವೇ ಹಾಕ್ಬೇಕಂತಾರೆ. ಲಾರೋ ಸರ್ವೆ ಮಾಡಿಸ್ತಾರ, ಒಂದು ರೂಪಾಯಿಗೂ ಸದಕ್ಕೆ ಬೀಳಂಗಿಲ್ಲ. ಪ್ರತಿಯೊಂದು ಮನೆಗೆ ಅಡ್ಡಾಡಬೇಕು. ಟಾರ್ಚರ್ ಅಂತೂ ಇಷ್ಟು ಕೊಡಾಕ್ತಾರ, ಇನ್ನೂ ಪೇಮೆಂಟ್ ಆಗಿಲ್ಲ ಬಿಟ್ಟಲ್ಲ. ಆಗಲೇ ನಿಮಗೆ ಅಷ್ಟು ಹತ್ತು ಸಾವಿರ ಆಗೈತಿ, ಎಂಟು ಸಾವಿರ ಆಗೈತಿ ನಿಮ್ಗೆ, ಇನ್ನು ಮ್ಯಾಗಿಂದ ಮ್ಯಾಗ ನಿಮ್ಗೆ ಕೆಲಸ ಒತ್ತಡ ಹೆಚ್ಚಾಕೋತಿ, ಈ ರೀತಿ ಟಾರ್ಚರ್ ಕೊಡ್ತಾರು. ಆದ್ರೆ ಪೇಮೆಂಟ್ ಮಾತ್ರ ನಮ್ಮ ಕೈಗೆ ಹತ್ತಾಗ್ತಾ ಇರಲಿಲ್ಲ. ನಮ್ಮ ಹೆಸರು Surekha Kale, Bagalkot taluk, Kaladagi P H ರೀ.
United Trade Union Centre A I U T U C ಜಿಲ್ಲಾ ಸಮಿತಿ. ಕಾರ್ಮಿಕರನ್ನು ಗುಲಾಮಗಿರಿ ತಳ್ಳುವ ನಾಲ್ಕು ಸಮಿತಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಕಾರ್ಮಿಕ ವಿರೋಧಿ ನೀತಿಗಳ ವಿರುದ್ಧ ರಾಷ್ಟ್ರವ್ಯಾಪಿ ಪ್ರತಿಭಟನೆ A I U T U C. ಇವತ್ತು ಇವತ್ತಿನ ದಿವಸ ಜುಲೈ ಒಂಬತ್ತನೇ ತಾರೀಕು ನಾವು ಎಲ್ಲರೂ ಆ, ಕಾರ್ಮಿಕರು, ದೇಶದಲ್ಲಿರುವಂಥ ಎಲ್ಲ ಕಾರ್ಮಿಕರುಗಳು ಇವತ್ತು ನಾವು ಹೋರಾಟಕ್ಕೆ ರಾಷ್ಟ್ರವ್ಯಾಪ್ತಿ ಇಳಿದಿದ್ದೇವೆ. ಯಾಕಂದ್ರೆ ನಮ್ಮ ಕೇಂದ್ರ ಸರ್ಕಾರದ ಆ, ಕೇಂದ್ರ ಸರ್ಕಾರದಲ್ಲಿ ಕೆಲವು ಕೆಲವೊಂದು ಕಾರ್ಮಿಕ ನೀತಿಗಳು, ಆಮೇಲೆ ರಾಜ್ಯ ಸರ್ಕಾರದ ಕೆಲವೊಂದು ಕಾರ್ಮಿಕ ನೀತಿಗಳು ಅವು ಜಾರಿಗೊಳ್ಳುವುದರಿಂದ ಕಾರ್ಮಿಕರಿಗೆ ಅದು ವಿರುದ್ಧ ಆಗ್ತದೆ ಹೊರತು ಅವ್ರು ಅದರಿಂದ ಏನು ಉಪಯೋಗ ಆಗ್ತಿಲ್ಲ. ಆಮೇಲೆ ಈಗ ಬಂಡವಾಳಶಾಹಿಗಳಿಗೆ ಜಾಸ್ತಿ ಉಪಯೋಗ ಆಗ್ತಾ ಇದೆ. ನಮ್ಮನ್ನು ಈ ಕೆಲಸ ಮಾಡೋರಿಗೆ ಕೆಲಸ ಇಲ್ಲ. ಆಮೇಲೆ ಬ ಬಂಡವಾಳಶಾಹಿಗಳಿಗೇ ಜಾಸ್ತಿ ಉಪಯೋಗ ಆಗೋದ್ರಿಂದ ಇವತ್ತೆಲ್ಲರೂ ಈ ಸ್ಟ್ರೈಕ್ ಮಾಡ್ತಾ ಇದ್ದೀವಿ. ಅದರಲ್ಲಿ ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರು ಅಂಗನವಾಡಿ ಕಾರ್ಯಕರ್ತೆಯರು ಅಂಗನವಾಡಿ ಕೇಂದ್ರದಿಂದ ಮುಂಜಾನೆ ಒಂಬತ್ತು ಗಂಟೆಗೆ ನಮ್ಮ ಅಂಗನವಾಡಿ ಕೆಲಸ ಸ್ಟಾರ್ಟ್ ಆದವು ಅಂದ್ರೆ ಸಂಜೆ ಆರು ಏಳು ಎಂಟು ಗಂಟೆ ಮಟ್ಟ ಈಗ ಈ ಸದ್ಯ ಕೆಲಸ ಮುಗಿಯವಲ್ವು. ಯಾಕಂದ್ರೆ ನಮ್ದು ಆಶ್ ಆಹಾರ ದಾಸ್ತಾನವನ್ನು ಫೇಸ್ ಕ್ಯಾಪ್ಚರ್ ಮೂಲಕ ಎಲ್ಲ ಫಲಾನುಭವಿಗಳು ತಲುಪಿಸುವ ಮುಖಾಂತರ ನಾವು ಅವ್ರು ಕೊಡುವಂಥ ಒಂದು ಜಿ ಬಿ ಕೆಲಸಕ್ಕೆ, ಸ್ಮಾರ್ಟ್ಫೋನ್ ಜಿ ಬಿ ಕೆಲಸಕ್ಕೆ ನಮಗೆ ಸ್ಮಾ ಐದು ಏನದು ಐದು ಜಿ ಬಿ ಕೊಟ್ಟರು ಸಾಲ ಅಂತ ಕೆಲಸಗಳು ಅದಾವೆ. ಫೇಸ್ ಕ್ಯಾಪ್ಚರ್ ಆಗ್ತಾ ಇಲ್ಲ. ಆಮೇಲೆ ಫೇಸ್ ಕ್ಯಾಪ್ಚರ್ಗೆ ಅವ್ರ ಜನರು ಕೂಡ ಅವರು ಸಿಗ್ತಾ ಇಲ್ಲ. ಅವ್ರದ್ದು ಆಧಾರ್ ಕಾರ್ಡು, ಅವ್ರ ಫೋನ್ ನಂಬರು ಅವ್ರಿಗೆ ಸರಿಯಾಗಿ ಅವ್ರು ಇಟ್ಕೊಂಡಿಲ್ಲ. ಆಮೇಲೆ ಇ ಕೆ ವೈ ಸಿ ಮಾಡೇನೆ ಅವ್ರಿಗೆ ಫುಡ್ ಕೊಡು ಅಂತೇಳಿ ಹೇಳುವ ಹೊತ್ನ್ಯಾಗ ಅವ್ರು ಇ ಕೆ ವೈ ಸಿ ಮಾಡಕ್ಕೆ ಅವ್ರ ಕಡೆ ಇರುವಂಥ ಏನು ದಾಖಲಾತಿಗಳು ಸರಿಯಾಗಿಲ್ಲ. ಇದನ್ನೆಲ್ಲ ಈ ನೀತಿಗಳನ್ನು ಅವ್ರು ಕೈ ಬಿಡಬೇಕು. ಯಾಕಂದ್ರೆ ಅವ್ರು ಕೊಡುವಂಥ ಆಹಾರವನ್ನು ಅವ್ರು ಜನರು ತೊಗೊಂಡು ಹೋಗ್ತಾನೇ ಇಲ್ಲ. ಆಮೇಲೆ ಅದನ್ನು ಅವ್ರು ಲೈಕ್ ಮಾಡ್ತಾನೂ ಇಲ್ಲ. ಅವ್ರಿಗೆ ಬೇಕಾಗಿತ್ತಪ್ಪ ಅಂದ್ರೆ ಈಗ ಹೆಂಗೆ ಪ್ರತಿ ತಿಂಗಳು ರೇಷನ್ ಕಾರ್ಡಿಗೆ ಹೋಗಿ ತ ಮುಗಿಬಿದ್ದು ತೊಗೋತಾರೆ, ಹಂಗೆ ತೊಗೋತಿದ್ರು ಅವರು. ಅದು ಇದ್ರ ಅವಶ್ಯಕತೆ ಇಲ್ಲ. ಅದಕ್ಕೆ ನೀವು ಫೇ ಈ ಕೊಡೋ ಫುಡ್ಡಿಗೆ ನಮ್ಮ ಫೇಸ್ ಕ್ಯಾಪ್ಚರ್ ಯಾಕೆ ಬೇಕು ರೀ, ನಮ್ಮ ಫೋಟೋ ಯಾಕೆ ಬೇಕು ರೀ, ನಮ್ಮ ಆಧಾರ್ ಕಾರ್ಡ್ ಯಾಕೆ ಬೇಕು ರೀ ಅಂಥೇಳಿ ಅವ್ರು ನಮ್ಗೆ ತುಂಬ ಇದನ್ನು ಮಾಡ್ತಾ ಇದ್ದಾರೆ. ಮತ್ತು ಅದಲ್ಲದೆ ಮತ್ತು ನಾವು I C D S ಯೋಜನೆಗಳನ್ನು ಬಿಟ್ಟು ಹೊರತುಪಡಿಸಿ ಬೇ ಇದೇ ಕೆಲಸಗಳನ್ನು ಮಾಡ್ತಾ ಮಾಡ್ತಾ ಇರೋದ್ರಿಂದ ನಮ್ಮ ಕೆಲ್ಸಕ್ಕೆ ಅದು ಹೊಡೆದ್ಕೊಂಡ್ರತತ್. ಕಾಶವ್ವ ಹನುಮಂತ ಯಾವಾಗಲ್, ಅಂಗನವಾಡಿ ಕಾರ್ಯಕರ್ತೆ, ಬಾಗಲಕೋಟೆ.
ಇವತ್ತಿನ ದಿನ ಎ I U T ಸಿಯಿಂದ ಸಾರ್ವತ್ರಿಕ ಮುಷ್ಕರವನ್ನು ನಡೆಸೀವಿ. ಕಾರ್ಮಿಕ ವಿರೋಧ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಕಾಂದ್ರಿಕ ಕಾರ್ಮಿಕ ವಿರೋಧ ಕಾಯ್ದೆಗಳನ್ನು ಜಾರಿ ಮಾಡತ್ತಾರ. ಅವ್ರನ್ನೆಲ್ಲ ಇದು ಮಾಡ್ಬೇಕು, ರದ್ದು ಮಾಡಬೇಕು. ಮತ್ತು ನಮಗೆ ಭಾಳ ಒತ್ತಡದ, ನಮ್ಮ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಫೇಸ್ ಕ್ಯಾಪ್ಚರ್ ಭಾಳ ಒತ್ತಡದ ಕೆಲಸ ಆಗೈತಿ. ಒ ಟಿ ಪಿ ಬಂದ್ರೆ ಇದು ಒಟ್ಟು ಫೇಸ್ ಕ್ಯಾಪ್ಚರ್ ಆಗಲ್ಲ, ಅದು ಭಾಳ ಪ್ರಾಬ್ಲಮ್ ಐತೆ ನಮಗೆ. ಅದನ್ನು ರದ್ದುಗೊಳಿಸ್ಬೇಕಂತ ಹೇಳಿ ಮಾತಾಡಿ.
ಅದೇ ಈ ವೇತನ ಸಂಬಂಧಪಟ್ಟಂಗೆ ಏನೇನು ನನ್ನ ಬೇಡಿಕೆ?
ಮೂವತ್ತು ಕಡ್ಡಾಯವಾಗಿ ಎಲ್ಲ ಕಾರ್ಮಿಕರಿಗೂ ಮೂವತ್ತಾರು ಸಾವಿರ ರೂಪಾಯಿ ಪೇಮೆಂಟ್ ಮಾಡ್ಬೇಕಂತ ಹೇಳಿ ನಾವು ಮ ಇದು ಮಾಡ್ಕೊಳಕತ್ತೀವಿ.
ನಿಮ್ಮ ಹೆಸರು?
ಮಂಜುಳಾ ನಾಯಕ್, ಬಾಗಲಕೋಟೆ ಕಾ ತಾಲೂಕಾ ಕಾರ್ಯದರ್ಶಿ.